ವಾಮದೇವ ಮುಖೋದ್ಭೂತಂ ನಂದಿ ಗೋತ್ರಾಧಿನಾಯಕಂ ವೃಷ್ಟಿಸೂತ್ರ ಕೃತೋ ವಂದೇ ಮರುಳಾರಾಧ್ಯಂ ಜಗದ್ಗುರು. ಹಾವೇರಿ ನಗರದಲ್ಲಿ ನಡೆದಿರುವಂತಹ ಈ ಕಾರ್ಯಕ್ರಮದ ಸಮ್ಮುಖವನ್ನು ವಹಿಸಿರುವ ಶಿವಯೋಗಿ ಸ್ವರೂಪರಾದ ಎಲ್ಲ ಮಠಗಳ ಶ್ರೀಗಳವರೇ, ರಾಜಕೀಯ ಗಣ್ಯಮಾನ್ಯರೇ, ಅತಿಥಿ ಅಭ್ಯಾಗತರೇ, ಈ ಕಾರ್ಯಕ್ರಮ ಸೇವಾ ಸಮಿತಿಯ ಹಾಗೂ ವೀರಭದ್ರೇಶ್ವರ ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಆಗಮಿಸಿರುವಂತಹ ಭಕ್ತ ಬಂಧುಗಳೇ, ವಾತ್ಸಲ್ಯ ಮೂರ್ತಿಗಳಾದ ತಾಯಂದಿರೇ, ಸುದ್ದಿ ಮಾಧ್ಯಮದ ಪ್ರತಿನಿಧಿಗಳವರೇ, ನಿರೂಪಕರೇ, ಸಂಗೀತ ಕಲಾ ಬಳಗವೇ, ವಿವಿಧ ತಾಯಂದಿರ ಎಲ್ಲ ಸಂಘಟನೆಗಳೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕ್ಷೇತ್ರನಾಥ ವೀರಭದ್ರೇಶ್ವರ ಸ್ವಾಮಿ ಅನಂತ ಸನ್ಮಂಗಲಗಳನ್ನ ಅನುಗ್ರಹಿಸಲಿ ಅನ್ನುವಂಥ ಶುಭ ಹಾರೈಕೆಗಳನ್ನ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಈ ನಾಡು ಸಮೃದ್ಧವಾಗಲಿ, ಸುಭಿಕ್ಷವಾಗಲಿ, ಒಳ್ಳೆಯ ಮಳೆಯಾಗಲಿ, ಒಳ್ಳೆಯ ಬೆಳೆಯಾಗಲಿ, ಬೆಳೆಗೆ ತಕ್ಕ ಮಾರುಕಟ್ಟೆ ಮೌಲ್ಯ ದೊರೆತು ಈ ದೇಶದ ಬೆನ್ನೆಲುಬು ಅನಿಸಿಕೊಂಡಂತಹ ಅನ್ನದಾತ ರೈತನ ಬದುಕು ಉತ್ತಮಗೊಳ್ಳಲಿ. ಎಲ್ಲರ ವ್ಯವಹಾರ, ವ್ಯಾಪಾರ, ಉದ್ಯೋಗಗಳು ಅಭಿವೃದ್ಧಿಯಾಗಲಿ, ವಧುವರರ ಕಲ್ಯಾಣವಾಗಲಿ, ವಿದ್ಯಾರ್ಥಿಗಳ ಭವಿಷ್ಯ ಉಜ್ವಲವಾಗಲಿ, ಸಂತಾನಹೀನ ದಂಪತಿಗಳಿಗೆ ದೇಶಭಕ್ತ, ವಿದ್ಯಾ, ವಿನಯ, ಸಂಸ್ಕಾರವಂತ ಮಕ್ಕಳು ಹುಟ್ಟುವಂತಾಗಲಿ, ಗ್ರಾಮದ, ಪಟ್ಟಣದ, ರಾಜ್ಯದ, ದೇಶದ ಎಲ್ಲ ಜನರು ನಾವಿಂಥ ಜಾತಿಯವರು, ಜನಾಂಗದವರು, ಧರ್ಮದವರು ಅನ್ನೋದಕ್ಕಿಂತ ಬದಲಾಗಿ ನಾವೆಲ್ಲರೂ ಈ ದೇಶದ ಸತ್ಪ್ರಜೆಗಳು, ಭಾರತ ಮಾತೆಯ ಮಕ್ಕಳು, ನಾವೆಲ್ಲರೂ ಭಾರತೀಯರು ಅನ್ನುವಂಥ ಸಮನ್ವಯ ಭಾವ ಎಲ್ಲರಲ್ಲೂ ಒಡಮೂಡುವಂತ ಆಗಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಆಶೀರ್ವಾದ ಮಾಡತಕ್ಕಂಥವರಾಗಿದೆ. ಶ್ರೀಶೈಲದೊಳಗ ಯುಗಾದಿಗೊಮ್ಮೆ, ಶಿವರಾತ್ರಿಗೊಮ್ಮೆ ತೇರು ನಡೀತದ, ಜಾತ್ರೆ ಆಗ್ತದೆ. ಬಹಳ ಜನ ಅಲ್ಲಿ ಪಾದಯಾತ್ರೆ ಹೋಗ್ತಾರೆ. ಅದರೊಳಗ ಹೋಗುವಂತವರೆಲ್ಲ ಮಲ್ಲಯ್ಯ ಮಲ್ಲಯ್ಯ ಅಂತ ಹೇಳಿ ಕೂತ್ಕೊಂಡು ಹೋಗೋದನ್ನ ನೋಡ್ತಿರ್ತೀರಿ. ಆ ಪಾದಯಾತ್ರೆಗಳೇನು ಹೋಗ್ತಿದ್ರಲ್ಲ, ಅದರೊಳಗ ಒಬ್ಬ ತಾಯಿ ಎಲ್ಲರೂ ಮಲ್ಲಯ್ಯ ಮಲ್ಲಯ್ಯ ಅನ್ಕೋತ ಹೊರಟಿದ್ರೆ ಆ ಹೆಣ್ಮಗಳು ಏನ್ ಮಾಡ್ತಿದ್ಲಂದ್ರೆ ಅವ್ರ ಅಂದಂಗ ಅವ್ರ ಅಂದಂಗ ಅವ್ರ ಅಂದಂಗ ಅಂತಿದ್ಲ. ಜೊತೆಗಿದ್ದವ್ರಂದ್ರು, ಏ ತಾಯಿ, ಎಂತ ಚಲೋ ಬಾಯಿ ಕೊಟ್ಟಾನ ಭಗವಂತ ನಿನಗ, ಶ್ರೀಶೈಲ ಕೊಂಟರದ ಖರೆ ಅದ ಅಂದ ಮೇಲೆ ಮಲ್ಲಯ್ಯನ ನಾಮಸ್ಮರಣೆ ಮಾಡೋದಕ್ಕೆ ಏನ್ ಬ್ಯಾನಿ ಆಗ್ಯದ ನಿನಗ, ಮಲ್ಲಯ್ಯನ ಹೆಸರು ಹೇಳಲ್ಲ ಅಂತೇಳಿ ಅಂದ್ರು. ಅವಾಗ ಅಕ್ಕಿ ಅಂತಳ, ನಾ ಅನ್ನಂಗಿಲ್ರಿ. ಯಾಕೆ ಅನ್ನಂಗಿಲ್ಲ? ನಮ್ಮ ಕಡೆಗೆ ನಮ್ಮ ಹಿರಿಯರು ಗಂಡನ ಹೆಸರು ಹೇಳಬೇಡ ಅಂದ್ರ ನನ್ನ ಗಂಡನ ಹೆಸರು ಮಲ್ಲಯ್ಯ ಅಂತದ, ಅದಕ್ಕ ನಾ ಅನ್ನಂಗಿಲ್ರಿ, ಅದಕ್ಕೆ ನೀವು ಅಂತಿರಲ್ಲ, ಅದಕ್ಕೆ ಅವ್ರ ಅಂದಂಗ ಅವ್ರ ಅಂದಂಗ ಅನ್ನಕತ್ತೀನಿ ಅಂತ. 10 ಗಂಟೆ ಆಗ್ಯದ, ಈ ಕಡೆಯವರು ಮಾತಾಡ್ಯಾರ, ಈ ಕಡೆಯವರು ಮಾತಾಡ್ಯಾರ, ಅವ್ರ ಅಂದಂಗ ಅವ್ರ ಅಂದಂಗ ಅಂತ ಇವತ್ತಿನ ನಮ್ಮ ಆಶೀರ್ವಚನವನ್ನ ಪ್ರಾರಂಭ ಮಾಡುತ್ತೆ. ಭಾರತ ದೇಶ ಧರ್ಮಗಳ ದೇಶ ಇದು, ಮಂದಿರಗಳ ದೇಶ ಇದು. ಹಲವು ಸಂಸ್ಕೃತಿ, ನೂರಾರು ಜಾತಿ, ಜನಾಂಗ, ಧರ್ಮ, ಸಾವಿರಾರು ಭಾಷೆಗಳು, ಇವೆಲ್ಲವುಗಳಿದ್ರೂ ಕೂಡ ಅನೇಕತೆಯಲ್ಲಿ ಐಕ್ಯತೆಯನ್ನ, ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂತಹ ಭಾವ ತುಂಬಿದ ಭಾರತ ದೇಶ ಅತ್ಯದ್ಭುತವಾಗಿರ್ತಕ್ಕಂತಹ ಪರಂಪರೆಯನ್ನ ಸಾವಿರ ಸಾವಿರ ವರ್ಷಗಳಿಂದ ತನ್ನ ಘನತೆ, ಸಾರ್ವಭೌಮತೆ, ಹಿರಿಮೆ, ಪ್ರೌಢಿಮೆಯನ್ನ ಸಾರಕೊಂಡು ಬರತಕ್ಕಂಥದ್ದನ್ನ ಇತಿಹಾಸದಲ್ಲಿ ನಾವು ನೋಡ್ತೇವೆ. ಸ್ವಾಮಿ ವಿವೇಕಾನಂದರು ಚಿಕಾಗೋದ ವಿಶ್ವಧರ್ಮ ಸಮ್ಮೇಳನದಲ್ಲಿ ಮಾತನಾಡಿದ ಮೇಲೆ ಬಹಳ ಪ್ರಸಿದ್ಧಿ ಆಗ್ತಾರೆ. ಬಹುಶಃ ಅಲ್ಲಿವರೆಗೂ ಜಗತ್ತಿನೊಳಗ ಭ್ರಾತೃತ್ವದ ಕಲ್ಪನೆನೇ ಇರಲಿಲ್ಲ. ಅವರು ಆರಂಭದ ಭಾಷಣದೊಳಗೆ ಒಂದು ಮಾತು ಹೇಳ್ತಾರೆ, ಜಗತ್ತಿನ ಎಲ್ಲ ನನ್ನ ಸೋದರ ಸೋದರಿಯರೇ ಅನ್ನುವಂಥ ಮಾತು ಹೇಳ್ತಾರೆ. ಈ ಕಾನ್ಸೆಪ್ಟ್ ಅಥವಾ ಈ ಅದ್ಭುತವಾದ ಪರಿಕಲ್ಪನೆಯನ್ನ ಜಗತ್ತಿಗೆ ವಿವೇಕಾನಂದರ ಪರಿಚಯ ಮಾಡಿಕೊಟ್ಟದ್ದು ಮೊದಲಲ್ಲ. ವೇದಗಳು, ಉಪನಿಷತ್ತುಗಳು, ಎಲ್ಲ ಪುರಾಣಗಳ ಸಾರದೊಳಗೆ ಬಹಳ ಉತ್ತಮವಾದ ಒಂದು ಮಾತನ್ನು ಹೇಳಿದ್ದಾರೆ. ಹಿಂದವಾಹ ಸೋದರಾಹ ಸರ್ವೇ. ಜಗತ್ತಿನೊಳಗಿರ್ತಕ್ಕಂಥ ಹಿಂದೂಸ್ತಾನದ ಎಲ್ಲ ಜನರು ಕೂಡ ಸೋದರರು ಅನ್ನುವಂಥ ಮಾತನ್ನು ಕರ್ಕೊಂಡು ಬಂದದ. ಹಿಂದವಾಹ ಸೋದರಾಹ ಸರ್ವೇ. ಅಲ್ಲಿ ಪ್ರಸಿದ್ಧಿ ಆದ ಮೇಲೆ ಒಬ್ಬ ಅಮೆರಿಕನ್ ಪ್ರಜೆ ಬಂದು ವಿವೇಕಾನಂದರಿಗೆ ಒಂದು ಪ್ರಶ್ನೆ ಮಾಡ್ತಾನೆ. ಸ್ವಾಮೀಜಿ, ನಿನ್ನೆ ನೀವು ಭಾಷಣದೊಳಗ ಹಿಂದೂ ಸಂಸ್ಕೃತಿ, ಹಿಂದೂ ಪರಂಪರೆ, ಹಿಂದೂ ಧರ್ಮ ಜಗತ್ತಿನ ಎಲ್ಲಾ ಧರ್ಮಗಳಿಗೆ ತಳಹದಿ, ಎಲ್ಲಾ ಧರ್ಮಗಳಿಗಿಂತ ಭಿನ್ನ, ಅತ್ಯಂತ ಶ್ರೇಷ್ಠವಾದದ್ದು ಅನ್ನುವಂಥ ಮಾತನ್ನು ಹೇಳಿದ್ರಲ್ಲ, ಅದು ಹೇಗೆ ಶ್ರೇಷ್ಠ ಅನ್ನುವಂಥದ್ದನ್ನ ಕೇಳ್ತಾನೆ. ಅವಾಗ ವಿವೇಕಾನಂದರು ಉತ್ತರ ಹೇಳುತ್ತಾರೆ, ನಮ್ಮ ಹಿಂದೂ ಪರಂಪರೆಯೊಳಗ ಬಹಳಷ್ಟು ವಿಶೇಷತೆಗಳಿದಾವ, ಆದ್ರೆ ಕೆಲವೊಂದು ವಿಶೇಷತೆಗಳನ್ನ ನಿನಗೆ ಹೇಳ್ತೀನಿ ಎನ್ನುವಂತ ಮಾತನ್ನು ಕರ್ಕೊಂಡು ಬರ್ತಾರೆ. ಅವ್ರು ಹೇಳ್ತಾರೆ, ಪಾಶ್ಚಾತ್ಯ ದೇಶಗಳಲ್ಲಿ ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡುವಂತ ಜನರನ್ನ ನೋಡುತ್ತೇವೆ. ಗಮನ ಕೊಟ್ಟು ಕೇಳ್ರಿ, ದೇವರಿಗಿಂತ ಹೆಚ್ಚಾಗಿ ತಮ್ಮ ದೇಹವನ್ನ ಪ್ರೀತಿ ಮಾಡುವಂತ ಜನರನ್ನ ನಾವು ನೋಡುತ್ತೇವೆ. ಆದ್ರೆ ಇಡೀ ಜಗತ್ತಿನೊಳಗೆ ಒಂದು ದೇಶದ, ಆ ದೇಶದ ಜನ ತಮ್ಮ ದೇಹಕ್ಕಿಂತಲೂ ಮಿಗಿಲಾಗಿ ದೇವರನ್ನು ಪ್ರೀತಿಸ್ತಾರೆ, ಅದು ಭಾರತ ದೇಶದ ಜನರು ಅನ್ನುವಂಥದ್ದು. ದೇವರಿಗಾಗಿ, ಧರ್ಮಕ್ಕಾಗಿ, ಗುರುಗಳಿಗಾಗಿ ನೀವೇನೆಲ್ಲ ಮಾಡ್ತೀರಿ, ಪೂಜೆ ಪುನಸ್ಕಾರಗಳನ್ನು ಮಾಡ್ತೀರಿ, ವ್ರತ ನಿಯಮಗಳನ್ನು ಮಾಡ್ತೀರಿ, ಉಪವಾಸ ಮಾಡ್ತೀರಿ, ಜಾತ್ರೆ ಮಹೋತ್ಸವಗಳನ್ನ ನಡೆಸ್ತೀರಿ, ಪಾದಯಾತ್ರೆ ಹೋಗ್ತೀರಿ. ಇದೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ದೇಶದೊಳಗೆ ಬಡವರು ಇರ್ಬೋದು, ಶ್ರೀಮಂತರಿರ್ಬೋದು, ತಾನು ಗಳಿಸಿದ ಸಂಪತ್ತಿನ ಒಂದು ಅಂಶವನ್ನ ದೇವರಿಗಾಗಿ, ಧರ್ಮಕ್ಕಾಗಿ, ಗುರುವಿಗಾಗಿ ಕೈ ಎತ್ತಿ ದಾನ ಅಂತೇಳಿ ನೀಡುವಂತ ಸಂಸ್ಕೃತಿ ಪ್ರಪಂಚದಲ್ಲಿ ಎಲ್ಲಾದ್ರೂ ಇದ್ರೆ ಅದು ಭಾರತ ದೇಶದೊಳಗೆ ಮಾತ್ರ ಅನ್ನುವಂಥದ್ದು. ಇನ್ನೊಂದು ಮಾತನ್ನು.